ನನ್ನ ಮಗುವೇ, ನಿಮ್ಮ ದಣಿವನ್ನು ನಾನು ನೋಡಿದ್ದೇನೆ. ನೀವು ಜೀವನದಲ್ಲಿ ಕಳೆದುಕೊಳ್ಳುತ್ತಿರುವ ಶಕ್ತಿ, ಶ್ರಮದಿಂದ ಆಯಾಸಗೊಂಡಿರುವ ಸ್ಥಿತಿ ನನಗೆ ಚೆನ್ನಾಗಿ ಗೊತ್ತಿದೆ. ನೀವು ಕೆಲವೊಮ್ಮೆ ಅನುಭವಿಸುವ ಒಂಟಿತನವನ್ನು ನಾನು ಬಲ್ಲೆ. ನೀವು ಒಂಟಿಯಾಗಿದ್ದೀರೋ, ಯಾರೂ ನಿಮ್ಮ ನೋವನ್ನು ಅರ್ಥಮಾಡಿಕೊಳ್ಳುವುದಿಲ್ಲ ಅನ್ನಿಸುತ್ತಿದೆಯೋ ಅದನ್ನು ನಾನು ಅರಿತಿದ್ದೇನೆ. ಈ ಶಾಂತವಾದ ಅವಧಿಯನ್ನು ನ್ಯೂನತೆ ಎಂದು ತಪ್ಪಾಗಿ ನೀನು ಭಾವಿಸಬೇಡ. ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಏನೂ ಆಗುತ್ತಿಲ್ಲ, ಎಲ್ಲವೂ ನಿಂತಂತೆ ಅನ್ನಿಸಬಹುದು. ಆದರೆ ಅದು ವ್ಯರ್ಥವಾದ ಕಾಲವಲ್ಲ ಮಗು. ಇದು ವಿಶ್ರಾಂತಿ ಪಡೆಯಲು, ಗುಣಪಡಿಸಲು ಮತ್ತು ನನ್ನ ಧ್ವನಿಯನ್ನು ಕೇಳಲು ನಾನು ನಿಮಗೆ ನೀಡಿರುವ ಪವಿತ್ರವಾದ ಸಮಯ. ಈ ಶಾಂತ ಅವಧಿ ನನ್ನ ಆಶೀರ್ವಾದ. ಅದರಲ್ಲಿ ನೀವು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಬೇಕು. ದೈಹಿಕ, ಮಾನಸಿಕ ಗಾಯಗಳನ್ನು ನೀನು ಗುಣಪಡಿಸಿಕೊಳ್ಳಬೇಕು ಮತ್ತು ನನ್ನ ಸಂದೇಶವನ್ನು ಹೃದಯದಿಂದ ನೀನು ಕೇಳಬೇಕು. ಜೀವನದಲ್ಲಿ ನಿಷ್ಕ್ರಿಯ ಅವಧಿ ಬಂದರೆ ಅದು ವ್ಯರ್ಥವಲ್ಲ ಮಗು. ಅದು ನಾನು ನಿನಗೆ ಕೊಟ್ಟಂತಹ ವಿಶ್ರಾಂತಿಯ ಸಮಯ. ಆ ಸಮಯವನ್ನು ನೀವು ಆತ್ಮಶಾಂತಿ, ಆರೋಗ್ಯ ಮತ್ತು ಭಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಕತ್ತಲೆಯಲ್ಲಿ ತನ್ನದೇ ಆದ ದಾರಿಯನ್ನು ಬೆಳಗಿಸಲು ನಾನು ದೀಪವನ್ನು ಹೊತ್ತಿಸುತ್ತೇನೆ. ಕತ್ತಲೆಯಲ್ಲಿರುವಾಗ ನಾನು ದಾರಿಯನ್ನು ಕಾಣಲು ದೀಪವನ್ನು ಹಿಡಿದಂತೆ, ನಿಮ್ಮ ಜೀವನದಲ್ಲಿ ಗೊಂದಲದಲ್ಲಿ ಅಥವಾ ಕಷ್ಟದಲ್ಲಿ ಇರುವಾಗ ನಾನು ನಿಮ್ಮ ಒಳಗೆ ಬೆಳಕನ್ನು ಹಚ್ಚುತ್ತೇನೆ. ನಿಮ್ಮ ಹೃದಯದಲ್ಲಿ ನಾನು ಬೆಳಕಾಗಿದ್ದೇನೆ. ನಾನು ನಿಮ್ಮ ಹೃದಯದಲ್ಲಿ ಜ್ಞಾನ, ಧೈರ್ಯದ ಬೆಳಕಾಗಿ ಇದ್ದೇನೆ. ಹೊರಗಿನ ಕತ್ತಲೆ ಎಷ್ಟೇ ಇರಲಿ, ನೀನು ಒಳಗಿನ ಬೆಳಕಿನಿಂದ ನೀನು ಮುಂದುವರಿಯಬಹುದು. ಮಾರ್ಗವು ಅಸ್ಪಷ್ಟವೆನಿಸಿದರೂ ಸಹ ಪ್ರತಿ ಹೆಜ್ಜೆಗೂ ಮಾರ್ಗದರ್ಶನವನ್ನು ನಾನು ನಿನಗೆ ನೀಡುತ್ತೇನೆ. ಜೀವನದಲ್ಲಿ ದಾರಿ ಸ್ಪಷ್ಟವಾಗಿ ಕಾಣದಿದ್ದರೆ ನಾನು ನಿಮ್ಮ ಪ್ರತಿಯೊಂದು ಹೆಜ್ಜೆಗೂ ಮಾರ್ಗದರ್ಶನವನ್ನು ನೀಡುತ್ತೇನೆ. ಒಂಟಿತನವು ತ್ಯಜಿಸುವಿಕೆಯಲ್ಲ ಮಗು. ನೀವು ಒಂಟಿಯಾಗಿದ್ದೇವೆ ಎಂದರೆ ನಾನು ನಿಮ್ಮನ್ನು ಬಿಟ್ಟು ಬಿಟ್ಟಿದ್ದಾರೆ ಎಂದಲ್ಲ. ಅದು ನಿಮ್ಮನ್ನು ನನ್ನ ಹತ್ತಿರಕ್ಕೆ ಸೆಳೆಯುವ ನನ್ನ ಮಾರ್ಗವಾಗಿದೆ. ನಾನು ಈ ಒಂಟಿತನದ ಮೂಲಕ ನಿಮ್ಮನ್ನು ನನ್ನತ್ತ ಸೆಳೆಯುತ್ತೇನೆ. ಸಹಾಯವಾಗುವಂತಹ ಮಾರ್ಗ. ಜೀವನದಲ್ಲಿ ಕತ್ತಲೆಯಂತಿದ್ದರೂ, ಒಂಟಿಯಾಗಿದ್ದರೂ ದೇವರು ನಿಮ್ಮ ಹೃದಯದಲ್ಲಿ ಬೆಳಕಾಗಿ ಸದಾ ಇದ್ದಾನೆ. ಒಂಟಿತನ ನಿಮ್ಮನ್ನು ಬಿಟ್ಟು ಹೋಗುವುದಲ್ಲ ಮಗು. ಅದು ನಿನ್ನನ್ನು ದೇವರ ಆಳಕ್ಕೆ ಅನುಭವಿಸಲು ಕೊಟ್ಟಂತಹ ಅವಕಾಶ.
ನಿಮ್ಮ ಹೊರೆಗಳನ್ನು ಕೆಳಗಿಳಿಸಿ ಮತ್ತು ನಿಮಗೆ ಬೇಕಾದ ವಿಶ್ರಾಂತಿಯನ್ನು ನಾನು ನಿಮಗೆ ನೀಡುತ್ತೇನೆ. ಜೀವನದಲ್ಲಿ ನೀವು ಹೊತ್ತುಕೊಂಡಿರುವ ಚಿಂತೆ, ದುಃಖ, ಜವಾಬ್ದಾರಿ ಎಲ್ಲವನ್ನೂ ಸ್ವಲ್ಪ ಕಾಲ ಕೆಳಗಿಡಿ. ದೈಹಿಕ ಮತ್ತು ಮಾನಸಿಕ ವಿಶ್ರಾಂತಿಗಾಗಿ ನಿಮ್ಮ ಹಕ್ಕು, ಅದನ್ನು ನೀವು ಸ್ವೀಕರಿಸಬೇಕು. ಒಡನಾಟ, ಪ್ರೀತಿ ಮತ್ತು ಸ್ಪಷ್ಟತೆ ಸಮಯ ಬರುತ್ತದೆ. ನಿಮಗೆ ಬೇಕಾದ ಸ್ನೇಹ, ಪ್ರೀತಿ, ಸಮಸ್ಯೆಗಳು ಸ್ಪಷ್ಟವಾಗಿ ಪರಿಹಾರ ಸಿಗುತ್ತದೆ. ಇವೆಲ್ಲವೂ ತಡವಾದಂತೆಯಾದರೂ ಸರಿಯಾದ ಸಮಯಕ್ಕೆ ಖಂಡಿತವಾಗಿಯೂ ಆಗುತ್ತದೆ. ಆದರೆ ಇದೀಗ ನನ್ನ ಅಪ್ಪುಗೆಗಾಗಿ ನಿಶ್ಚಲತೆಯನ್ನು ಸ್ವೀಕರಿಸು. ಈ ಕ್ಷಣ ನಾನು ನಿನಗೆ ಹೇಳುತ್ತಿರುವುದೇನೆಂದರೆ, ಮೌನದಲ್ಲಿ, ಶಾಂತಿಯಲ್ಲಿ ನನ್ನ ಪ್ರೀತಿ ಮತ್ತು ಕಾಳಜಿಯನ್ನು ನೀನು ಅನುಭವಿಸಬೇಕು. ನಾನು ನಿಮ್ಮನ್ನು ಅಪ್ಪಿಕೊಂಡಿದ್ದೇನೆ. ನೆನಪಿಡಿ, ನಿಮ್ಮ ಏಕಾಂತತೆಯಲ್ಲಿಯೂ ಸಹ ನಾನು ನಿಮ್ಮೊಂದಿಗಿದ್ದೇನೆ. ನೀವು ಒಂಟಿಯಾಗಿಲ್ಲ. ನೀವು ಒಂಟಿಯಾಗಿದ್ದರೂ ಅದು ನಿಜವಾದ ಒಂಟಿತನವಲ್ಲ ಮಗು. ನಾನು ನಿನಗೆ ಯಾವಾಗಲೂ ನಿಮ್ಮ ಜೊತೆ ಇದ್ದೇನೆ. ನಾನು ನಿಮ್ಮೊಂದಿಗಿದ್ದೇನೆ. ನಿಮ್ಮ ಉಸಿರಿಗಿಂತಲೂ ಹತ್ತಿರದಲ್ಲಿದ್ದೇನೆ. ನಿಮಗೆ ಮಾರ್ಗದರ್ಶನವನ್ನು ತೋರಿಸಿ ನಿಮ್ಮ ಜೀವನವನ್ನು ಬೆಳಗುತ್ತಿದ್ದೇನೆ. ಮಗು, ಈ ದಿನ ಚಂದ್ರಗ್ರಹಣವಿರುವುದರಿಂದ ನೀನು ಹೆಚ್ಚಾಗಿ ತಲೆಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಭಯಬೀಳುವ ಅವಶ್ಯಕತೆಯೂ ಕೂಡ ಇಲ್ಲ. ನನ್ನ ನಾಮಜಪವನ್ನು, ಧ್ಯಾನವನ್ನು ಮಾಡು ಅಥವಾ ನಿನಗೆ ಇಷ್ಟವಾದ ದೇವರು ಅಥವಾ ದೇವತೆಯ ನಾಮಜಪವನ್ನು ಮಾಡು. ಎಲ್ಲ ಸರಿಯಾಗುತ್ತದೆ. ನನ್ನ ಆಂತರಿಕ ಶಕ್ತಿ ಹಾಗೂ ನನ್ನ ರಕ್ಷಣೆ ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಮೇಲಿದೆ. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.